ದೇವರ ಆಶೀರ್ವಾದ ಪಡೆದು ಬರುತ್ತೇನೆ.
ಮಂತ್ರವಾದಿ, ನನ್ನಂತಹ ಮಂತ್ರವಾದಿ ಈ ಪ್ರದೇಶದಲ್ಲಿ ಯಾರೂ ಇಲ್ಲ. ಮಂತ್ರ ಸಾಧನೆ, ಮಂತ್ರ ಸಿದ್ಧಿಯ ಪ್ರಭಾವದಿಂದ ನನ್ನ ಕೆಲಸ ಕಾರ್ಯಗಳನ್ನು ನಡೆಸುವವ ನಾನು. ನನಗೆ ಬೇಕಾದದ್ದು ಹೆಣ್ಣು, ಮಣ್ಣು. ಈ ದಾರಿಯಲ್ಲಿ ಒಬ್ಬಾಕೆ ಬರುತ್ತಿದ್ದಾಳೆ. ಬರಲಿ ಬರಲಿ. ಎಲ್ಲೋ ಎಲ್ಲಿಗೆ ಹೋಗುತ್ತಾ ಇದ್ದಿ?
ನಾನು ಗುಡ್ಡದ ದೇವರಿಗೆ ಕೈ ಮುಗಿಯಲು ಹೋಗ್ತಾ ಇದ್ದೇನೆ. ದಾರಿ ಬಿಡಿ, ನಿಮ್ಗೆ ದಾರಿ ಬಿಡಿ.
ಹ್ಮ್ ದಾರಿ ಬಿಡದೆ ದಾರಿಯನ್ನೂ ಬಿಡುತ್ತೇನೆ, ಕೈ ತುಂಬ ಹಣವನ್ನೂ ಕೊಡುತ್ತೇನೆ. ಬಾ ಬಾ.
ಇಲ್ಲ ಇಲ್ಲ, ಬೇಡ. ನೀವು ಕೊಡುವ ಹಣವೂ ಬೇಡ, ಏನು ಬೇಡ. ನನಗೆ ದಾರಿ ಬಿಡಿ, ಅಷ್ಟೇ ಸಾಕು.
ನಿನ್ನನ್ನು ನನ್ನ ದಾರಿಗೆ ಹೇಗೆ ತರಬೇಕು ಎನ್ನುವುದನ್ನು ವಾಮಾಚಾರ, ವಶೀಕರಣ, ಮಂತ್ರ ಸಿದ್ಧಿಯಿಂದ.
ಅಯ್ಯೋ ದೇವರೇ, ನನ್ನನ್ನು ರಕ್ಷಿಸುವವರು ಇಲ್ಲಿ ಯಾರೂ ಇಲ್ಲವೇ? ಅಯ್ಯೋ, ನಾನೇನು ಮಾಡ್ಲಿ, ನಾನೇನು ಮಾಡ್ಲಿ ದೇವರೇ, ಪರಮಾತ್ಮ.
ಬಾ ಬಾ ಬಾ.
ಓ ಅಜ್ಜ, ಓ ಅಜ್ಜ, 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 ನನ್ನನ್ನೊಬ್ಬ ಮಂತ್ರವಾದಿ ಬೆನ್ನಟ್ಟಿಕೊಂಡು ಬರುತ್ತಿದ್ದಾರೆ. ಅವನ ಕೈಯಿಂದ ತಪ್ಪಿಸಿ ಭಯದಿಂದ ಓಡಿ ಬರ್ತಾ ಇದ್ದೇನೆ. ನನಗೆ ಭಯ ಆಗ್ತಾ ಇದೆ ಅಜ್ಜ, ಭಯ ಆಗ್ತಾ ಇದೆ.
ಹೆದರಬೇಡ ಮಗಳೇ, ನನ್ನ ಜೀವ ಇರುವವರೆಗೂ ನಿನಗೆ ಏನೂ ತೊಂದರೆ ಆಗದ ಹಾಗೆ ನಾನು ನೋಡಿಕೊಳ್ತೇನೆ.
ಇಲ್ಲ ಅಜ್ಜ, ಇಲ್ಲ ಅಜ್ಜ, ನನಗೆ ಭಯವಾಗುತ್ತಿದೆ.
ನೀನು ಆ ಬಂಡೆ ಕಲ್ಲಿನ ಹಿಂದೆ ಅವಿತು ಕುತ್ಕೋ. ಹೋಗು ಮಗಳೇ.
ಇನ್ನು ಹೋದಳು? ಎಲ್ಲಿ ಮಾಯವಾದಳು? ಏ ಮುದುಕ, ನಿನ್ನಲ್ಲೇ ಕೇಳುವುದು. ಇಲ್ಲೊಬ್ಬಳು ಹೆಣ್ಣು ಬಂದಿದ್ದಳು.
ಹೌದು, ಬಂದ್ಲು. ಯಾಕೆ?
ಅದೆಲ್ಲ ನಿನಗೆ ಯಾಕೆ? ಅವಳಲ್ಲಿ ನನಗೆ ಮಾತನಾಡುವುದಕ್ಕಿದೆ. ಎಲ್ಲಿದ್ದಾಳೆ? ತೋರಿಸು.
ನೋಡು, ನೀನು ಯಾರು, ನಿನ್ನ ಬುದ್ಧಿ ಏನು ಎಂಬುದು ನನಗೆ ಮೊದಲೇ ತಿಳಿದಿದೆ. ಆ ಹೆಣ್ಣು ಮಗಳಿಗೆ ತೊಂದರೆ ಕೊಡಲು ನಾನು ಬಿಡುವುದಿಲ್ಲ.
ಏ ಮುದುಕ, ನಿನಗೆ ಅಷ್ಟೊಂದು ಧೈರ್ಯವೇ? ಹೇಳು, ಎಲ್ಲಿದ್ದಾಳೆ ಆ ಹುಡುಗಿ?
ನೋಡಪ್ಪ ಮಗು, ನಾನು ಹೇಳೋ ಮಾತು ಕೇಳು. ಸುಮ್ಮನೆ ಇಲ್ಲಿಂದ ನೀನು ಹೊರಟೆ ಅಂತಾದ್ರೆ ನಿನ್ನ ಜೀವ ಉಳಿದಿತ್ತು, ಇಲ್ಲ ನಿನಗೆ ಈ ಕೋಲಿಂದ ಪೆಟ್ಟು ಬೀಳುವುದು ಖಂಡಿತ.
ಏಯ್ ಏಯ್ ಮುದುಕ! ಓಹೋ, ಈ ಮಂತ್ರವಾದಿ ವಾಮಾಚಾರಿಯ ಬಳಿಯಲ್ಲೇ ನಿನ್ನ ಮಾಯದ ಆಟವ. ಅಯ್ಯೋ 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 ಅಯ್ಯೋ!
ಮಗಳೇ, ಓ ಮಗಳೇ, ಎಲ್ಲಿದ್ದೀಯಾ?
ಅಜ್ಜ, ಮಂತ್ರವಾದಿ ಹೋದನೇ?
ಹೌದು ಮಗಳೇ, ನನ್ನ ಕೋಲಿನ ಪೆಟ್ಟಿಗೆ ಹೆದರಿ ಅವನು ಓಡಿ ಹೋದ.
ಅಬ್ಬಾ, ಇವಾಗ ಸಮಾಧಾನ ಆಯಿತು. ಅಜ್ಜ, ಅಜ್ಜ, ನನ್ನ ಪ್ರಾಣವನ್ನು ಉಳಿಸಿದವರು ನೀವು. ನಿಮ್ಮ ಈ ಋಣವನ್ನು ನಾನು ಹೇಗೆ ತೀರಿಸಲಿ ಅಜ್ಜ?
ಮಗಳೇ, ನನಗೇನಾದರೂ ಕೊಡಬೇಕೆಂದು ನಿನಗೆ ಮನಸ್ಸಿದ್ದರೆ ನನಗೊಂದು ಬೀಡ ತಂದು ಕೊಡು.
ಓ, ವೀಳ್ಯದೆಲೆ ಅಡಿಕೆ. ಅಯ್ಯೋ ಅಜ್ಜ, ಅದು ನನ್ನಲ್ಲಿ ಇಲ್ಲ ಅಜ್ಜ. ಮನೆಗೆ ಹೋಗಿ ತರಬಹುದು ಅಂದ್ರೆ ನಿಮ್ಮ ಮನೆ ಕೂಡ ಬಹಳ ದೂರ ಇದೆ. ಆದ್ರೂ ಪರವಾಗಿಲ್ಲ ಅಜ್ಜ, ನಾನು ತಂದು ಕೊಡುತ್ತೇನೆ. ಅಂದ ಹಾಗೆ ನಿಮ್ಮ ಮನೆಯಲ್ಲಿ ಅಜ್ಜ?
ಮಗಳೇ, ನೋಡು, ಅಲ್ಲಿ ಒಂದು ಕಲ್ಲು ಕಾಣುತ್ತಿದೆ ಅಲ್ವಾ? ಅಲ್ಲೇ ನನ್ನ ಮನೆ. ನನ್ನ ಮನೆ ನೋಡು ನೋಡು ನೋಡು.
ಅಜ್ಜ, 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 ಸತ್ಯ ಕಲಿಯಜ್ಜ ಕೊರಗದನಿಯ.